ಯವ್ವ ಯವ್ವ, ಸಾಕು ಸಾಕು. ಏ ನಿನ್ನ ನಿನ್ನ ಲಕ್ಷ ಎಲ್ಲಿ, ನಿನ್ನ ಗಬ್ಬದಲ್ಲಿ? ಹಾ ನಿನ್ನ.
ಯಾಕೆ ಬೇ ಬೈತಿದಿ?
ಏಯ್ ಹೋಗಲ್ಲ, ಬಾರ ಹೋಗ, ಸಾಕ. ಬಂದ್ಬಿಟ್ಟಾನ ಮುಂಜಾನೆ ಆಡ್ರ ಸಂಡೆ ಒಂದು ಆಡ್ರ ಎಲ್ಲ ಬಿಟ್ಟು ಸಾಯಕ್ ಬಂದು ನಿಂತ್ಬಿಟ್ಟಾನ ಊರ್ ಬಾಡೆ.
ನೀ ಬಿಡಪ್ಪ, ಆಕಿ ತಲೆ ಕೇಶ ಬಿಡ.
ಅಯ್ಯೋ ಅತ್ತಿ, ಈರಣ್ಣ ಕಂಪಾಸ್ ಬಾಕ್ಸ್ ಬೇಕಂದಿದ್ದ, ನಟರಾಜ್ ಎಲ್ಲ ಸಾಮಾನ್ ಇದ್ದಿದ್ದ ತಂದಿದ್ದೆ, ಅದನ್ನ ಕೊಡ್ಬೇಕಂತ ಅನ್ನೋದ ಮರ್ತ್ಬಿಟ್ಟಿದ್ ನೋಡು. ಹೌದಾ, ಕಂಪಾಸ್ ಬಾಕ್ಸ್ ತಂದೀಯ ನೀನು? ಕೊಡು ಮಾಮ, ಕೊಡು ಮಾಮ.
ನಂಗ
ನಿಂಗೆ ಎದಕ್ ತರ್ಬೇಕು? ನೀನಿನ್ನು ಸಾಕು, ಇದಾವ ಈ ವರ್ಷ ಮದ್ವೆ ಮಾಡ್ಕೊಂಬಿಡೋಣ ಇಬ್ರು. ನಿನಗ ಇಲ್ಲ, ನೀ ಸಾಲಿಗೆ ಓದೋದ್ ಬೇಕಾಗಿಲ್ಲ. ಏನ್ ಮಾಡ್ತಿ ಸಾಲಿಗೆ ಹೋಗಿ ಮೂಲಿಗೆ ಹೋಗಿ?
ಯವ್ವ ಯವ್ವ, ಅವನ ಮ್ಯಾಗ ಸೆಟ್ ನನ್ನ ಮ್ಯಾಗ ಯಾಕೆ ತೋರಿಸ್ತಿಲ್ಲ ಹೊಡ್ಬಿಟ್ಟಿ.
ಸಾಕ್ ಬಿಡ, ಆಕಿ ತಂದಿಲ್ಲ ಕರೀನ ನೀನು ಕಂಪಸ್ ಬಾಕ್ಸ್?
ಅತ್ತಿ ಹೆಂಗೈತ್ ಕಂಪಾಸ್ ಬಾಕ್ಸ್ ನೋಡ್ರಿ. ಯಾರ್ಯಾರು ಯೂಸ್ ಮಾಡಿರಿ ಕಮೆಂಟ್ ಮಾಡ್ರಿ. ನಟರಾಜ್ ಕಂಪಾಸ್ ಬಾಕ್ಸ್ ನಾನಂತೂ ಯೂಸ್ ಮಾಡೀನಿ. ನನ್ನ ಫಸ್ಟ್ ಸಾಮಾನು ಇದ್ದಿದ್ದು ಕಂಪಾಸ್ ಬಾಕ್ಸ್ ಅಂತ ಯೂಸ್ ಮಾಡಿದ್ದ ನಟರಾಜ್.
ಬೇಷೈತಿ ಲೋ, ಬೇಕಂತ ಮಾಡ್ತೇನ ಹುಡುಗಿ ಜೀವ ತಿಂತೇನ? ಆ ಆಕಿ ಒಂದ್ ತರಕ್ ಬರಲ್ಲನ?
ಬೇ ಇದಕ್ಕ ಹತ್ತು ರೂಪಾಯಿ, ಹತ್ತು ರೂಪಾಯಿ ಕಂಪಾಸ್ ಬಾಕ್ಸಿಗೆ ಗೊತ್ತನ? ಅವ ಏನ ಪಾಪ ಗಂಡು ಹುಡ್ಗ ಸಾಲಿಗೆ ಹೋಕ್ಕನ, ಅದಕ್ಕೆ ತಂದು ಕೊಟ್ಟೆ. ಈಗ ನಮ್ಮ ನಾವಂತರೂ ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಮುಗಿಸಿದ್ರು ನಮಗೆ ಕಂಪಾಸ್ ಬಾಕ್ಸ್ ಗಿಂಪಾಸ್ ಬಾಕ್ಸ್ ಏನು ಇದ್ದಿದ್ದಿಲ್ಲ. ಇದ್ರಾಗ ನಾವು ಇಬ್ರಿಗೂ ಉಪಯೋಗ ಮಾಡ್ಕೆ ಅಂತ ಹೇಳು ನೀನಾ.
ಹಾ ನಿನ್ನ ಆಕಿದು ದೊಡ್ಡ ಸಾಲಿ, ಆಕಿಗೆ ತಂದಿದ್ರ ಅಕ್ಕಿತ್ತಿಲ್ಲ, ಅವನ್ ತಂದನ್ ಹೋಗಿ. ಆತಾತ, ನಿಮ್ಮ ಅಕ್ಕಗೂ ಕೊಡ್ಬೇಕು ನೋಡಪ್ಪ ನೀನು. ಏನ ಆಕಿ ಪರೀಕ್ಷೆ ಇದ್ದಾಗ ಆಕಿ ಬರ ತಗೊಂಡೋಗ್ಕಾಳ ಸಾಲಿಗೆ, ಕೊಡ್ಬೇಕು ಈರಣ್ಣ.
ಏ ಒಬೆ ನನಗಂತಂದ ನಿಲ್ ಮಾವ, ನನಗದ ಅಷ್ಟ, ನಾನೇ ಕವಿತೆ ಕೊಡ್ಲಿ.
ಯವ್ವ ಸಾಕು ಬಿಡ್ತಾಯಿ. ಲೇ ಲಕ್ಷ್ಮಿ, ಲಕ್ಷ್ಮಿ, ಕರ್ಕೊಂಡ ಗೋಳ ಮಲಗಿಸ್ಬಾ ನನ್ನ. ಲೇ
ಯವ್ವಾ, ಅದೇನ್ ಬಾಯ ಬಗದಾಳ್ನ ಏನು ಗೊತ್ತಾಗೋದಿಲ್ಲ. ಆ ಬಾಯಿ ಬಿದ್ದು ಹೋದ್ರುನು ಎಂತ ಒದರ್ತಿಯಲ್ಲ ನೀನು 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 ನೀನು. ಈಗೇನು ಒಳಗ್ ಕರ್ಕೊಂಡೋಗಿ ಮಲಗಿಸ್ಬೇಕಿಲ್ಲ ಆತು. ಮಂದಿ ಮಕ್ಕಳು ಬರ್ತಾರ, ಅವ್ರು ಒಂದ್ ಹತ್ರ ಒಂದ್ ನಾಲ್ಕು ಮಾತು ಮಾತಾಡ್ತಾರ, ಏನೇನಿಲ್ಲ ತಂದಾಬಕ್ ಮೊದ್ಲ ಹಾಳಾಗೋಲಿ. ಒಂದಿಗಿಡ ತಡಿಯಪ್ಪ, ಆಕಿನ ಒಳಗ್ ಮಲಗಿಸ್ ಬರ್ತೀನಿ, ಆಮೇಲೆ ಹ್ಮ್ ನೀನು ಒಂದು ಚಾ ಮಾಡ್ಕೊಡ್ತೀನಿ ಅಂತ ತಡ್ಕ.
ಅತ್ತಿ ನೀಲ್ ಬಾ ಇಲ್ಲಿ, ನಾ ಮಲಗಿಸ್ ಬರ್ತೀನಿ, ನೀನೇನಕ್ಕಿ ನೆತ್ತತ್ತಿದಿ?
ಹೂನಪ್ಪ, ಅನಾಮದ ಇದೆ ಅಂದೋಗ್ಬೇಕ್ಲು. ಒಂದಿಟ್ಟು ಭಾರ ಹಾಕಿ ನೆಲಕ್ಕ ಕಾಲು ಒಯ್ದ್ರ ಸೌದ್ ಬಿಡ್ತಾವನ ಕಾಲ ಅಂದಂಗ್ ಮಾಡ್ತಾಳ, ತುಪ್ಪ ಬಳಸ್ದಂಗ್ ಬಳಸಕತ್ತಾಳ ಕಾಲ. ಹ್ಮ್ ಮತ್ತೇನ್ರ ಮತ್ ಮೂಲಿಗ್ ಪಾಯ್ ಬಿಟ್ರ ಅಂತಂದ್ ಹೆದ್ರಿಕಿ.
ಅಂದ್ರೆ ಅಣ್ಣ ನಿಂದು ಮೈಯಂದು ಸಕ್ಕ ಜಾಸ್ತಿ ಐತಿಂದು ತಿಂತಿಯಲ್ಲ ಹೊಟ್ಟೊಟ್ಟಿಗೆ ನನ್ನ ಮಗ ತಂದು ಹಾಕಿದ್ದಿನ ಮಾತಾಡ್ತಿದ್ದೆ.
ತೋ ಇಲ್ಲಿದ್ನ ಕಂಪಾಸ್ ಬಾಕ್ಸ್. ವಾವ್ ಮಾವ, ನಮ್ಮ ಸಾಲ್ಯಾಗ ಯಾರ್ಯಾರ್ದು ಇಲ್ಲ, ನಂದು ಒಬ್ಬ ಹೊಸ ಕಂಪಾಸ್ ಬಾಕ್ಸ್ ಮಸ್ತ್ ಐತಿ.
ಈರಣ್ಣ ತೋರ್ಸು, ನಾನ್ ನೋಡ್ತೀನಿ.
ಏ ಅಪ್ಪಣ್ಣಿ ಬಂದ್ಬಿಡು, ತೋರ್ಸ್ಬಿಡ್ತೀನಿ. ಕಸ್ಕೊಂಡು ಓಡೋಗಿ ನಿಂದು ಪಾಟಿಕೆ ಚೀಲದಾಗ ಇಟ್ಕೊಂಬಿಡು. ಆ ಬಂದ್ಲು, ಬೇಕಾಗಿಲ್ಲ ಆಳ. ಯವ್ವ, ನಾ ಹೋಗಿ ನನ್ನ ದೋಸ್ತರಿಗೆ ತೋರ್ಸ್ಬಿಡ್ತೀನಿ ಬೇ.
ಏ ತಂಡ ಹಾಕುತ್ತಲ್ಲ ನನಕ, ಒಳ ಕರ್ಕೊಂಡು ಕುಂದಿರ್ತೀರ ಇಲ್ಲ ನೀವು?
ಈರಣ್ಣ ಬೇಡ, ಹೊರಗೆ ಒಯ್ಬೇಡ, ಹೇಳ್ತೀನಿ ಕೇಳು. ಆಮೇಲೆ ಯಾವನಾರ ಕಳತನ ಮಾಡ್ಕೊಂಡು ಕಳು ಮಾಡ್ಕೊಂಡು ಮನ್ಯಾಗ ಇಟ್ಕೊಂಡಂದ್ರ ನಾನು ಮನಿ ಮನಿ ಹೋಗಿ ಹುಡ್ಕಕ್ ಆಗೋದಿಲ್ಲ ಅದನ್ನ. ಬಾಯಿ ಮುಚ್ಕೊಂಡು ಮನ್ಯಾಗಿಡು. ಏನ ದೊಡ್ಡ ಕ್ಲಾಸ್ ಆದ್ಮೇಲೆ ತಗೊಂಡ್ ಹೋಗಂತ, ಇನ್ನ ಸಣ್ಣ ಸಾಲಿ ತಗ ಹೊಂಟ್ಬಿಟ್ಟ. ಈಗ ತಂಬ ಇಲ್ಲ ಅದನ್ನ ಕಂಪಾಸ್ ಬಾಕ್ಸ.
ಆ ನಾನು ಕೊಡಲ್ಲವ, ನಂದಿದ್ದು.
ಈರಣ್ಣ, ನಾನ್ ನಾಳೆ ಒಂದಿನ ತಗೊಂಡೋಕಿನ ಸಾಲಿಗೆ. ನಾಳೆ ನಮ್ ಗಣಿತ ಮಾಸ್ತರ್ ಅದು ವೃತ್ತ ತೆಗೆದ್ರದ್ದು ಏನ ಲೆಕ್ಕ ಹೇಳ್ತಾನ. ನಾಳೆ ಅದಕ್ ಬೇಕದು ಕಂಪಾಸ್ ಬಾಕ್ಸ್ ಕೊಡ. ನಾಳೆ ಒಂದೇ ದಿನ ತಗೊಂಡೋಗಿ ತಗೊಂಬರ್ತೀನಿ.
ಆ ಅಪ್ಪಣ್ಣಿ ಬಂದ್ಬಿಡು. ಹ್ಮ್ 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 ನೀವು ಇಲ್ಲಿದ್ರ ನನ್ನ ಜೀವ ತಿಂತೀರಿ, ನಾನು ಹೋಗ್ತೀನಿ.
ಬ್ಯಾಡ್ಲಾ, ಹೇಳದ್ ಕೇಳು. ಇಲ್ಲಡೆ ಇಲ್ಲಿ ಮುರ್ಕೊಂಡ್ ಬಂದಿ ಮತ್ತೆ ಯಾವನಾರ ಕಳು ಮಾಡ್ಕೊಂಡ ಮತ್ತೆ ಹೇಳ್ತೀನಿ ಕೇಳು. ಮತ್ತೆ ಮೈ ಉಳ ದನ ಹೊಡೆದಂಗ್ ಹೊಡೆದ್ ಬಿಡ್ತೀನಿ ನಾನು. ಬ್ಯಾಡ ಅಂದಿದ್ ಮಾತು ಕೇಳ್ಬೇಕು ಈರಣ್ಣ. ನಿನಗೂ ಇಲ್ಲ ಆಕಿಗೂ ಇಲ್ಲ. ಖಾಲಿ ಪಟ್ಟಿ ಸಾಲಿ ತಗೊಂಡ್ ಹೋಗೋದಲ್ಲದ ತಾಯಿಲಿ ಪರೀಕ್ಷೆ ಇದ್ದ ಘಟ ಒಯ್ಬೇಕು. ತೊಂಬ ಇಲ್ಲದ್ನ ಈರಣ್ಣ, ತಗೊಂಬ ಅಂದೆ.
ಯವ್ವ, ಮಾಮ ನನಗಂತ ತಂದನ, ನಾನು ಅದನ್ನ ಉಪಯೋಗ ಮಾಡ್ಬೇಕು. ಮತ್ತು ಅದನ್ನೇ ಮನ್ಯಾಗಿಟ್ಟು ಪೂಜೆ ಮಾಡಕ್ ತಂದ ನಾನು.
ಎಲ್ಲ ಕೊಂತಂಬಾಲೆ ಇಲ್ಲಿ ಅದನ್ನ ಕವಿತಿ. ಅವಂಗೊಂದು ರಮ್ಮನ ಒಂದ್ ಸೆಳೆದ್ರ ಬರ್ತಾವಂಗ ಬುದ್ಧಿ.
ಆ ಬ್ಯಾಡ, ತಗೋ ತಗೋ, ಕಂಪಾಸ್ ಬಾಕ್ಸ್ ಬೇಡ, ಏನು ಬೇಡ ನಂಗೆ, ನಾನು ಹೋಗ್ತೀನಿ. ಎತ್ತಿ ಆ ಬ್ಯಾಸರ ಮಾಡ್ಕೊಂಡು ಹೋದ್ನಲ್ವೇ, ಅವಂಗಂತನ ತಂದಿನಿ, ಕೊಟ್ಬಿಡ್ಬೇಕಿಲ್ಲ, ಅದೇನಕ್ಕಿತ್ತು?
ಸುಮ್ನಿರು, ನಿನಗ ಗೊತ್ತಾಗೋದಿಲ್ಲ. ಅವಂಗ ಎದ್ರದನ್ನ ವಸ್ತುದು ಒಟ್ಟ ಬೆಲೆನ ಗೊತ್ತಿಲ್ಲ ಅವಂಗ. ಎಲ್ಲ ಹೆಂಗಂದ್ರ ಎಲ್ಲಾನು ಕೇಳತ್ಲಿಗೆ ತಂದ್ ತಂದ್ ಕೊಟ್ಟು ಬಿಟ್ಟಿವಲ್ಲ, ಮೈ ಉಂಡೈತ ಒಂದು. ಸುಮ್ನಿರು, ನಿಂಗೆ ಗೊತ್ತಾಗೋದಿಲ್ಲ. ರೊಕ್ಕ ಗಿಡದಾಗ ಬೆಳಿತಾವು, ಕಿತ್ಕೊಂಬಂದು ಕೊಡ್ತಾರ ನಂಗೆ ಮಾಡ್ತಾನ. ನಿನಗೆ ಗೊತ್ತಾಗೋದಿಲ್ಲ, ಸುಮ್ನಿರ್ತಮ್ಮ. ಈಕಿದಿನ್ನ ದೊಡ್ಡ ಸಾಲಿ, ಈಕಿ ಕೊಟ್ರ ಏನಾರ ಉಪಯೋಗರ ಬರುತ್ತ. ಅವಂದೇನ ಅವಂದು ಮಳ್ಳು ನೀನು ತಗೋ ಕವಿತಾ ನೋಡು. ಬೇಡ, ನಿನ್ ಮಗ್ಗ ಕೊಡು, ಅವನ ನೋಡ್ಲಿ, ನನ್ಗೇನ್ ಬೇಕಿಲ್ಲ.
ಅಯ್ಯಯ್ಯ, ಸಿಟ್ ಮಾಡ್ಕೊಂಡು ಗಾಡಿ ಹಿಡ್ಕೊಂಡು ನಿಂತಾಳ ಯಾಕ?
ನಿನ್ನ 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 ಬಾಯಾಗ ಮಣ್ಣು ಹಾಕಲಿ, ನನ್ನ ತಂಡ ಹಿಡಿದ್ಲೇ, ನನ್ನ ಕಲ್ಲಿ ಕುಂಡ್ರಿಸ್ ಬಾ.
ತಡಿಯಪ್ಪ, ನಾನ ಹೋಗಿ ಬಿಟ್ಟು ಬರ್ತೀನಿ. ಆಕೆ ಆಮೇಲೆ ನೀ ಎತ್ತತ್ಲಿಗೇನ ಅಲ್ಲೋ ತಿಲ್ಲೋ ಅಂತಂತಾಳ, ನಿನಗೆ ಗೊತ್ತಾಗೋದಿಲ್ಲ. ನಾ ಎಲ್ಲ ಬಿಟ್ಟು ಬರ್ತೀನಿ, ನೀನಿಂದ್ರ ಬಂದೆ ಚಾ ಕುಡ್ದು ಹೋಗಂತಂತೆ.
ಹ್ಞೂ, ಅದು ಖರೆ ಐತತ್ತಿ. ಆಮೇಲೆ ಏನ ಅಂತಾರಲ್ಲ, ಯಾರು ಬೈಸಂತಾರಿ ಮುದುಕಿ ಕೈಯಾಗ. ಕರೆನ ನೋಡಲ್ಲನು ಎಂಥದೈತಿ ಕಂಪಾಸ್ ಬಾಕ್ಸ್. ಕವಿತಾ,
ನಂಗೆ ಬೇಕಾಗಿಲ್ಲ, ಬೇಕಾಗಿಲ್ಲ.
ನಿಂಗೆ ಬ್ಯಾರೆ ಏನ ತಂದಿನಿ, ಅವಂಗ ಕಂಪಾಸ್ ಬಾಕ್ಸ್ ತಂದಿನಿ. ನಿನಗೆ ಕಂಪಾಸ್ ಬಾಕ್ಸ್ಗಿಂತ ನಿನಗೇನು ಭಾಳ ಇಷ್ಟ ಅದನ್ನ ನೋಡಿ ಹುಡುಕಿ ತಂದಿನಿ. ಈಗೇನು ಕಂಪಾಸ್ ಬಾಕ್ಸ್ ಬೇಕಾ ಅದು ಬೇಕಾ ಹೇಳಿ ನೀನ.
ನಂಗೇನು ಬೇಡ, ನಂಗೇನು ಬೇಕಾಗಿಲ್ಲ.
ಅದೇನದು ಹಂಗೆ ಗ್ವಾಡಿ ಕೆರೆಕತ್ತಿದಿ? ಗ್ವಾಡಿ ಕೆರೆದ್ರೆ ಕಂಪಾಸ್ ಬಾಕ್ಸ್ ಬರಲ್ಲ. ನೋಡಿಲ್ಲಿ, ತಿರುಗಿ ನೋಡಿಲ್ಲಿ. ನಿಂಗ ಇನ್ನೊಂದಿನ ತಗೊಂಬರ್ತೀನಿ. ನೋಡಿಲ್ಲಿ, ಕರೆ ಹೇಳಕತ್ತೀನಿ ನಾನು, ನೋಡ್ತಿಲ್ಲ.
ನಂಗೇನ್ ಬೇಡ, ನೋಡಿದ್ ನೋಡು. ಏನ್ ಮಾಡ್ಬೇಕು? ನೀ ದಿನ ನೋಡ್ತೀನಲ್ಲ ನಿನ್ ಮಕ ಚಿಪ್ಪಿ ಗುಂಡಾಗೈತಿ, ನಾಯಿ ನೆಕ್ಕಿದ್ ಮಡಿಕೆಗೈತಿ, ಹೋಗು.
ಆ ಏನ್ಲಿ ಅದು ಬೇಗಣ ಎಲ್ಲಿ ಕಲ್ತಿ ಅವನ್ನ? ಏಯ್, ಇಂಥವೆಲ್ಲ ಕಲಿಬೇಡ ನೀನು, ಹೇಳಿ ನೋಡ ನಿನಗ.
ಏನು ಏನು ನಂಗೆ ಬೇಕಾಗಿಲ್ಲ ನಿನ್ ಕಂಪಾಸ್ ಬಾಕ್ಸ್, ಹೋಗು. ಏನು ಬ್ಯಾಡ ನಿಂದು, ನಂಗೇನ್ ತಂದು ಕೊಡೋದ್ ಬೇಕಾಗಿಲ್ಲ. ನಿಂಗೆ ಏನ್ ಅಷ್ಟ ಇಷ್ಟ, ನಾನು ಇಷ್ಟ ಇಲ್ಲ ನಿಂಗ.
ಅಯ್ಯಯ್ಯೋ, ಎಷ್ಟು ಚಂದ ಸಿಟ್ ಮಾಡ್ಕೋತೀಯವ್ವ ನೀನು. ಆ ನಾ ಹೇಳಿದ್ನಲ್ಲ, ಇದೊಂದು ಸರಿ ಈ ಕಂಪಾಸ್ ಬಾಕ್ಸು ಈರಣ್ಣ ಕೊಡ್ತೀನಿ. ಖರೇನ ನೆಕ್ಸ್ಟ್ ಟೈಮ್ ಬರೋ ಮುಂದಾಗ ನಾನು ಇನ್ನೊಂದು ಸತಿ ಹೊಕ್ಕಿನಲ್ಲ, ಅವಾಗ ರೊಕ್ಕ ಉಳಿಸ್ಕೊಂಡು ನೀನು ತೊಗೊಂಬರ್ತೀನಿ. ನಾನು ನಿನಗೂ ಕಂಪಾಸ್ ತಗೋಬೇಕಂತಿದ್ದೆ. ನಾನು ಹಿಂಗೆ ತೋರ್ಸಕ್ಕೆ ನಾ ಎರಡು ಕೈಲೇ ತೋರಿಸ್ಬೇಕು. ಹಿಡ್ಕೊ ಇಲ್ಲಿ ಇದನ್ನ ಕಂಪಾಸ್ ಬಾಕ್ಸು.
ಏನ್ ಬೇಕಾಗಿಲ್ಲ ಈರಣ್ಣ ಅಷ್ಟ ನಿಂಗೆ ಇಷ್ಟ, ನಂಗೆ ಗೊತ್ತೈತಿ. ಈರಣ್ಣ ನನ್ ಮ್ಯಾಗ ಅಷ್ಟ ನಿಂಗೆ ಕಾಳಜಿ, ನನ್ ಮ್ಯಾಗಿಲ್ಲ, ನಂಗೆ ಗೊತ್ತೈತ. ನಾನೇನ್ ಇಟ್ಕೊಳೋದಲ್ಲ, ಹೋಗು.
ನೋಡಿಲ್ಲಿ, ನಾ ಎದಕ್ಕೆ ನಿನ್ನ ಕಂಪಾಸ್ ಬಾಕ್ಸ್ ತಗೊಳ್ಳಿಲ್ಲ ಅಂದ್ರ, ನಿನಗ ಏನ ಇಷ್ಟ ಅಂತ ಹೇಳಿದ್ದಲ್ಲ ಅವತ್ತು ಗುಡಿಯಾಗ. ಆ ಗುಡಿಯಾಗ ಸ್ವಾಮಿ ಕೇಳಿದ್ರ ಕೊಡ್ಲಿಲ್ಲೋ ನಿನಗ. ಅದನ್ನ ನಾನು ಇವತ್ತು ತಗೊಂಡೆ, ಅದಕ್ಕೆ ನಿನಗೆ ಇವತ್ತು ಕಂಪಾಸ್ ಬಾಕ್ಸ್ ತಗೊಳಕ್ಕಾಗಲಿಲ್ಲ. ಮುಂದೆ ಸರಿ ತಗೊಂಡ್ ಬರ್ತೀನಿ. ಕವಿ ನೋಡಿಲ್ಲಿ, ಲೇ ಕುಳ್ಳಿ ನೋಡಿಲ್ಲಿ, ಜುಟ್ಲಿ.
ಏ ಅಯ್ಯ ಮಾವ, ದುಂಡ್ ಮಲ್ಲಿಗೆ, ಮೈಸೂರು ದುಂಡ್ ಮಲ್ಲಿಗೆ. ಅಬ್ಬಾ, ಇಷ್ಟು ಗಮ್ಮನೈತ್ ಮಾವ. ಹ್ಮ್, ಮಸ್ತ್ ಅದವು. ನನಗ ದುಂಡ್ ಮಲ್ಲಿಗೆ ತಂದೇನ? ಅದಕ್ಕ ಈರಣ್ಣ ಕಂಪಾಸ್ ಬಾಕ್ಸ್ ತಂದಿದಿ. ಹ್ಮ್, ವಾವ್, ಎಷ್ಟು ಗಮ್ಮಂತೈತಿ.
ನಿನ್ ತಲ್ಯಾಗ ಬುದ್ಧಿ ಎಲ್ಲೈತಿ ನಿನಗ? ಶಗಣಿ ಶಗಣಿ ಐತಿ ನಿನ್ ತಲ್ಯಾಗ. ಏನು ಏ ಹೇಳಿದ್ರು ಕೇಳೋದಲ್ಲ, ಅರ್ಥ ಮಾಡ್ಕೊಳಲ್ಲ. ಕಣ್ಣು ಸನ್ನಿ ಮಾಡೇ ಮಾಡ್ತೀನಿ ನಾನು ನೋಡ ಒಳ್ಳೆ ಮಕ ತೆಗಿಸ್ಕೊಂಡು ಉಯ್ ಅಂತಾಳ ಹಂಗ. ನಾನು ಹೂವನ ನಿನ್ಗೆ ಹೆಂಗೆ ಕೊಡಬೇಕು, ಎಲ್ಲರೂ ಅದಾರಲ್ಲ ಅಂತ ಯೋಚನೆ ಮಾಡಕತ್ತಿದ್ದೆ. ಒಟ್ಟು ಅದು ಹೆಂಗ ಅದ ಕೂಡ್ತು. ತಗೋ, ಮುಂಜಾನೆ ಸಾಲಿಗೆ ಹೋಗೋ ಮುಂದಾಗ ಇಟ್ಕೊಂಡು ಹೋಗು. ಎಷ್ಟು ಚಂದದ ನೋಡು, ಲಕ್ಕುಂಡ್ಯಾಗಿದ್ದ ಫ್ರೆಶ್ ಫ್ರೆಶ್ ಅಂತಾರ, ತಾಜಾ ತಾಜಾ ಹೂವು ತಗೊಂಬಂದು ಮಾರಕತ್ತಿದ್ರ ಹುಬ್ಳ್ಯಾಗ. ನಾನು ನೋಡ್ದವನ ನಮ್ಮ ಕವಿತಾ ಭಾಳ ಇಷ್ಟ ತಡಿ ಅಂತಂದು ತಗೊಂಬಂದೆ. ಇದನ್ನ ನಿಂಗೆ ಕೊಡ್ತೀನಿ, ರೀ ಮಾವ ಅಂತ ಕರಿಬೇಕು. ಏ ಕೊಚನ್ದಾಗ ಮಾವ ಶ್ರೀಕಾಂತ ಅಂತ ಕರ್ದಿ ಕೊಡೋದಿಲ್ಲ ನಾನು. ಕರಿ ಕರಿ, ರೀ ಮಾವ ಅನ್ನ ಕೊಡ್ತೀನಿ.
ಆ ತೂ ಜೀ, ಹಂಗೆಲ್ಲ ಅನ್ನಲ್ಲ ನಾ. ಹೋಗ, ನಾನು ಇನ್ನ ಈಗ ನಿನ್ ಮದುವೆ ಆಗಲ್ಲ. ನಿನಗೆದು ಕುರಿ ಅನ್ಬೇಕು. ನೀನ ಮಾವ, ಶ್ರೀಕಾಂತ್ ಮಾವ ನೀನು.
ಹಂಗೇನ ಅನ್ನಲ್ಲ ಅಂದ್ರ ಬಿಡು, ಬೇಡ. ನಾನು ಅತ್ತಿ ಕೊಡ್ತೀನಿ ಹೂವ, ದೇವ್ರಿಗೆ ಏರಿಸ್ತಾಳ, ಇಲ್ಲ ಅಂದ್ರ ಇಬ್ರು ಇಟ್ಕೊಂತಾರ ಅಕ್ಕ ತಂಗಿ. ನೀವು ಅಲ್ಲಿ ಅಂದ್ರೆ ಬಿಡು. ಕರಿಲಾ ನಿಮ್ಮ ಅವನ ಅತ್ತಿ?
ಏ, ಅಲ್ಲ, ನಮ್ಮವ್ವ ಆದ್ರೂನು ನಂಗ ಕೊಡ್ತಾಳೆ ಇಟ್ಕೊಳಕ. ನೀನ್ ಇಬ್ರು ಅವ್ರಿಬ್ರು ಸೇರಿ ನಂಗ ಕೊಡ್ತಾರ. ಆ, ಇನ್ನ ಸುಂತಕ್ಕ ಇದ್ದಿದ್ರ ಹೇಳ್ತಿದ್ರು ಅವ್ರು, ಹ್ಮ್ ಇಬ್ರು ಅಕ್ಕ ತಂಗಿ ಇಟ್ಕೊಳ್ರಿ ಅಂತ ಹೇಳಿ. ಈಗ ಹೇಳಿದಳ ಆಕಿ ಇಲ್ಲ, ಎಲ್ಲ ಹೂವ ನಾನ ಇಟ್ಕೋತೀನಿ. ಹ್ಮ್, ಹ್ಮ್.
ಈ ಈ ನಾ ಹೇಳೇ ಕೊಡ್ತೀನಿ, ಆಕಿಗೆ ಕೊಡಬೇಡ್ರಿ, ನಾನು ನಿಮಗಂತ ತಂದೀನಿ ಅಂತಂದು. ಅವಾಗ ಏನ್ ಮಾಡ್ತಿ?
ಏ, ಮಾವ.
ಒಂದು ಸರಿ ಹೇಳ್ಬಿಡಲ್ಲ ರೀ ಮಾವ ಅಂತಂದು ಕೊಟ್ಬಿಡ್ತೀನಿ.
ಏ, ಹೋಗ, ಮಕ ನೋಡಿತ್ತಂದ ತಿಪ್ಪಾಗೈತಿ, ತುಗುರಿ ಅಂತ ಕರಿಬೇಕು ಅಂತ ರೀ.
ಈಗೇನ್ ಕರೆಯಲಿಲ್ಲ, ಆತ್ ಬಿಡು.
ಹ್ಮ್. ಒಮ್ಮೆ ಕರಿತೀನ, ಮತ್ತೆ ಅಗ್ಲ ಮುಗ್ಲ ಕರಿ ಅನ್ಬಾರ್ದು ನೋಡು.
ನಿನ್ ಬಾಯಿ ಅನ್ನೋದು ಬಚ್ಚಲಾಗೈತಿ. ಮೊದ್ಲು ಚಂದಾಗ ರೀ ಮಾವ ಹೂವ ನನಗೆ ಕೊಡ್ರಿ ಅನ್ನೋ ಕೊಟ್ಬಿಡ್ತೀನಿ.
ಆ, ಕೊಡು ಮಾವ.
ಈಗೇನ್ ಅಂತೀಯ ಅನ್ನಲ್ಲ, ನಂಗೆ ಹೊತ್ತಾಗುತ್ತಲ್ಲಿ.
ಹ್ಮ್ ಆತು. ರೀ ಮಾವ, ಹೂ ನನಗಲ್ಲ, ಕೊಡ ಕೊಡ.
ತಗೋ ಹೂ ನಿನಗ. ಏನ ಚಂದಾಗ ಜೋಪಾನ ಮಾಡಿ ತೊಂಗ್ಲರ್ಬಿ ಸುತ್ತಿ ಇಡು. ಏನು ನಾಳೆ ಮುಂಜಾನೆ ಸಾಲಿಗೆ ಹೋಮ್ದಾಗ ನಮ್ಮ ಮನೆ ಮುಂದೆ ಹೋಗ್ಬೇಕು. ಅಯ್ಯಯ್ಯೋ,
ಏನಾತ್ ಮಾವ, ಯಾಕ?
ನೀ ಸಾಲಿಗೆ ಹೋಗೋ ಮುಂದಾಗ ನಾ ಹಾಲು ಹಾಕಕ್ ಬೇರೆ ಊರಿಗೆ ಹೋಗಿರ್ತೀನಿ. ಹ್ಮ್ ಒಂದು ಕೆಲಸ ಮಾಡು, ಎರಡು ಮೊಳ ತೊಗೊಂಬಂದೀನಿ. ಹಾಂ, ಒಂದು ಮೊಳ ಮುಂಜಾನೆ ಸಾಲಿಗೆ ಇಟ್ಕೊಂಡೋಗ, ಆಮೇಲೆ ಸಂಜೆ ಮುಂದೆ ಮ್, ನಾ ಬಂದ್ಮ್ಯಾಗ ಹಾಕ್ಕೊಂಡು ನಮ್ಮ ಮನೆ ಹತ್ರ ಬರ್ತೀಯಾ?
ಏ ಪಿಸ್ಸ.
ಲೇ ಲೇ ಕವಿತಿ, ಕವಿತಿ, ಅಯ್ಯ.